ಮತ್ತು ಯಾರೆಲ್ಲ ಫೇಲ್ ಆಗಿದಾರಲ್ಲ ಅಂಥ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ನೀವು ಕೂಡ ಪಾಸ್ ಆಗ್ತೀರಾ, ಆಯಿತಾ? ಪ್ರೈವೇಟ್ ವಿದ್ಯಾರ್ಥಿಗಳು, ರಿಪೀಟರ್ಸ್ ವಿದ್ಯಾರ್ಥಿಗಳು ಇರ್ತಾರೆ. ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ ಪಿ ಯು ಸಿಯ ಟೂ ತೌಸಂಡ್ ಟ್ವೆಂಟಿ ಫೈವ್ ಇಲಾಖೆಯವರು ಅಂದರೆ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಿಮಗೆ ಮಾಡಲ್ ಕ್ವಶನ್ ಪೇಪರ್ ಮತ್ತು ನೀಲಿ ನಕ್ಷೆಗಳು ಪ್ರಕಟಣೆ ಮಾಡಿದ್ದಾರೆ ಆಲ್ರೆಡಿ. ಹೇಗೆ ಡೌನ್ಲೋಡ್ ಮಾಡ್ಕೋಬೇಕಂತ ಅದರ ಮೇಲೆ ಆಲ್ರೆಡಿ ಎರಡು ವಿಡಿಯೋನಲ್ಲಿ ಹೇಳಿದ್ದೇನೆ. ಸೊ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಮೊದಲಿಗೆ ಮಾಡಲ್ ಕ್ವಶನ್ ಪೇಪರ್ ಮತ್ತು ನೀಲಿ ನಕ್ಷೆ ಡೌನ್ಲೋಡ್ ಮಾಡ್ಕೊಳ್ಳಿ. ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನಿಮಗೆ ಒಂದು ಕ್ಲಾರಿಟಿ ಆಗಿ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಈ ಒಂದು ವಿಡಿಯೋ ಪೂರ್ತಿ ಕೊನೆವರೆಗೆ ನೋಡಿ. ಮತ್ತು ಯಾರೆಲ್ಲ ಪ್ರೈವೇಟ್ ವಿದ್ಯಾರ್ಥಿಗಳು ಮತ್ತು ಯಾರೆಲ್ಲ ಹಿಂದಿನ ವರ್ಷದ ವಾರ್ಷಿಕ ಪರೀಕ್ಷೆ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಎನ್ ಸಿ ಅಂತ ತೆಗೆದುಕೊಂಡಿದ್ದಾರಲ್ಲ, ಅಂದರೆ ಫೇಲ್ ಆಗಿದೆ ಅಂತ ಅರ್ಥ ಅಂತ ಏನಿಲ್ಲ, ಅದು ಮತ್ತೊಮ್ಮೆ ಬರಿಬೇಕಂತ, ಅಂದರೆ not completed ಅಂತ ಅದರ ಅರ್ಥ, ಆಯಿತಾ? ನೀವು ಏನು ಮಾಡಬೇಕಂದ್ರೆ ಕಾಲೇಜ್ ಹೋಗಿ, ಆಯಿತಾ, ಕಾಲೇಜಿನಲ್ಲಿ ಹೋಗಿ ಕೇಳಿ, ನಾವು ಹಿಂದಿನ ವರ್ಷದ ವಾರ್ಷಿಕ ಪರೀಕ್ಷೆಯಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಎನ್ ಸಿ ಅಂತ ತೆಗೆದುಕೊಂಡಿದ್ದೇವೆ, ನಮಗೆ ಇನ್ನೊಂದು ಬಾರಿ ಅವಕಾಶ ಯಾವಾಗ ಕೊಡ್ತಾರೆ ಅಂತ ಕೇಳಿ. ನೀವು ಕೂಡ ಹೋಗಿ ಪದೇ ಪದೇ ಕಾಲೇಜಿನಲ್ಲಿ ಕೇಳಿ. ಮತ್ತು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಿಮಗೆ ಒಂದು ಪಿ ಡಿ ಎಫ್ ಇಲ್ಲಾಂದರೆ ಒಂದು ಸರ್ಕ್ಯುಲರ್ ಅವರು ಪ್ರಕಟಣೆ ಮಾಡ್ತಾರೆ ರಿಪೀಟರ್ ವಿದ್ಯಾರ್ಥಿಗಳಿಗೆ ಮತ್ತು ಪ್ರೈವೇಟ್ ವಿದ್ಯಾರ್ಥಿಗಳಿಗೆ, ಆಯಿತಾ? ಅವಾಗ ನಾನು ನಿಮಗೆ ಅಪ್ಡೇಟ್ ಕೊಡ್ತೇನೆ, ನೀವು ಚಾನಲ್ಗೆ ಕೀಪ್ ಆ್ಯಂಡ್ ಟಚ್ ಆಗಿರಿ. ಇವಾಗ ನಿಮಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ದ್ವಿತೀಯ ಪಿ ಯು ಸಿಯ ಮಾಡಲ್ ಕ್ವಶನ್ ಪೇಪರ್ ಏನು ಪ್ರಕಟಣೆ ಮಾಡಿದ್ದಾರೆ ನೋಡಿ, ಮಾಡಲ್ ಕ್ವಶನ್ ಪೇಪರ್ ಒಂದು, ಆಯಿತಾ, ಮತ್ತು ಎರಡು ಮತ್ತು ಮೂರು, ಈ ಮೂರು ಏನು ಪ್ರಕಟಣೆ ಮಾಡಿದ್ದಾರೆ ನೋಡಿ ಮಾಡಲ್ ಕ್ವಶನ್ ಪೇಪರ್. ಇದರದ್ದು ಕೀ ಆನ್ಸರ್ ನಾನು ಈ ಒಂದು ನನ್ನ ಚಾನಲ್ನಲ್ಲಿ ನಾನು ಅಪ್ಲೋಡ್ ಮಾಡುತ್ತೇನೆ ಕೀ ಆನ್ಸರ್. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ ಕೀಪ್ ಆ್ಯಂಡ್ ಟಚ್ ಆಗಿರಿ. ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ವಿಡಿಯೋ ನಿಮಗೆ ತಪ್ಪದೇ ಬರುತ್ತೆ, ಆಯಿತಾ? ಈ ಮೂರು ಮಾಡಲ್ ಕ್ವಶನ್ ಪೇಪರ್ ನಾನು ಕೀ ಆನ್ಸರ್ ಮಾಡುತ್ತೇನೆ. ಇವಾಗ ಕೆಲವೊಂದು ವಿದ್ಯಾರ್ಥಿಗಳು ನನಗೆ ಮೆಸೇಜ್ ಮಾಡ್ತಾಯಿದ್ರು, ಇವಾಗ ಮಾಡಲ್ ಕ್ವಶನ್ ಪೇಪರ್ ಒಂದು ಮತ್ತು ಮಾಡಲ್ ಕ್ವಶನ್ ಪೇಪರ್ ಎರಡು ಮತ್ತು ಮಾಡಲ್ ಕ್ವಶನ್ ಪೇಪರ್ ಮೂರು ಏನು ಪ್ರಕಟಣೆ ಮಾಡಿದಾರೆ ನೋಡಿ, ಆಯಿತಾ? ಮಾಡಲ್ ಕ್ವಶನ್ ಪೇಪರ್ ಎರಡು ಮತ್ತು ಮಾಡಲ್ ಕ್ವಶನ್ ಪೇಪರ್ ಮೂರು ಏನು ಪ್ರಕಟಣೆ ಮಾಡಿದ್ದಾರೆ ನೋಡಿ, ಅದಕ್ಕೆ ಬ್ಲೂ ಪ್ರಿಂಟ್ ಒಂದು ಪ್ರಕಟಣೆ ಮಾಡಿದ್ದಾರೆ. ಇವಾಗ ಒಂದು, ಎರಡು ಮತ್ತು ಮೂರು ನಿಮಗೆ ಬ್ಲೂ ಪ್ರಿಂಟ್ ಪ್ರಕಟಣೆ ಮಾಡಿದ್ದಾರೆ, ಆಯಿತಾ? ಇದರೊಳಗೆ ಯಾವುದು ಓದಬೇಕು ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕನ್ಫ್ಯೂಸ್ ಆಗ್ತಾ ಇದ್ರು ನೋಡಿ. ಇವಾಗ ನಿಮಗೆ ಗೊತ್ತಿದೆ, ಒಂದನೆಯ ಫೈನಲ್ ಎಕ್ಸಾಮ್ ಯಾವಾಗ ನಡೆಸಲಾಗುವುದು? ಏಪ್ರಿಲ್ ಮತ್ತು ಮಾರ್ಚ್ನಲ್ಲಿ, ಆಯಿತಾ? ಏಪ್ರಿಲ್ ಮತ್ತು ಮಾರ್ಚ್ನಲ್ಲಿ ನಿಮಗೆ ಒಂದನೇ ಫೈನಲ್ ಎಕ್ಸಾಮ್ ನಡೆಸಲಾಗುವುದು. ಎರಡನೇ ಫೈನಲ್ ಎಕ್ಸಾಮ್ ಯಾವಾಗ ನಡೆಸಲಾಗುವುದು? ಮೇ ಮತ್ತು ಜೂನಲ್ಲಿ, ಆಯಿತಾ? ಮೇ ಮತ್ತು ಜೂನಲ್ಲಿ ನಡೆಸಲಾಗುವುದು. ಮೂರನೆಯ ಫೈನಲ್ ಎಕ್ಸಾಮ್ ಯಾವಾಗ ನಡೆಸಲಾಗುವುದು? ಜುಲೈ ಮತ್ತು ಇಲ್ಲಾಂದರೆ ಆಗಸ್ಟ್, ಆಯಿತಾ? ಈ ಒಂದು ಮಂತ್ನಲ್ಲಿ ನಿಮಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಹೇಗೆ ನಡೆಸಿದ್ರು? ಒಂದನೇ ಫೈನಲ್ ಎಕ್ಸಾಮ್, ಎರಡನೇ ಫೈನಲ್ ಎಕ್ಸಾಮ್, ಮೂರನೇ ಫೈನಲ್ ಎಕ್ಸಾಮ್. ಅದೇ ರೀತಿ ಇವಾಗ ಮುಂಬರುವ ಎಲ್ಲ ವಾರ್ಷಿಕ ಪರೀಕ್ಷೆಯಲ್ಲಿ ಮೂರು ಫೈನಲ್ ಎಕ್ಸಾಮ್ ಇರುತ್ತೆ. ಅಂದರೆ ಒನ್ ಇಯರ್ನಲ್ಲಿ ಮೂರು ಫೈನಲ್ ಎಕ್ಸಾಮ್ ನಿಮಗೆ ನಡೆಸ್ತಾರೆ, ಆಯಿತಾ? ಅಂದರೆ ಒಂದು ವರ್ಷದಲ್ಲಿ ಮೂರು ಫೈನಲ್ ಎಕ್ಸಾಮ್ ಇರುತ್ತೆ. ಇವಾಗ ಅವರು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅವರು ನಿಮಗೆ ಇಲ್ಲಿ ನೋಡ್ತಾ ಇರಬಹುದು, ಮಾಡಲ್ ಕ್ವಶನ್ ಪೇಪರ್ ಪ್ರಕಟಣೆ ಮಾಡಿದ್ದಾರೆ. ಸೊ ನಿಮಗೆ ಮಾಡಲ್ ಕ್ವಶನ್ ಪೇಪರ್ಗಳು ಡೌನ್ಲೋಡ್ ಮಾಡ್ಕೊಳ್ಳಲು ಏನಾದರೂ ಪ್ರಾಬ್ಲಮ್ ಬರ್ತಿದ್ರೆ ಟೆಲಿಗ್ರಾಮ್ ಗ್ರೂಪ್ ಇದೆ, Education Kannada ಅಂತ, ಇಲ್ಲಿ ನೀವು ನೋಡ್ತಾ ಇರ್ಬೋದು. ಅಲ್ಲಿ ನಾನು ಆಲ್ರೆಡಿ ಪಿ ಡಿ ಎಫ್ಗಳು ಹಾಕಿದ್ದೇನೆ, ಆಯಿತಾ? ಒಂದೇ ಮಾಡಲ್ ಕ್ವಶನ್ ಪೇಪರ್ದು ಪಿ ಡಿ ಎಫ್ ಹಾಕಿದ್ದೇನೆ. ಪಿ ಸಿ ಎಂ ಬಿ ಆಗಿರ್ಬೋದು, ಆರ್ಟ್ಸ್ ಆಗಿರ್ಬೋದು, ಆಯಿತಾ, ಮತ್ತು ಅದೇ ರೀತಿ ಕಾಮರ್ಸ್ ವಿದ್ಯಾರ್ಥಿಗಳ ಸಬ್ಜೆಕ್ಟ್ ಆಗಿರ್ಬೋದು, ಮೂರು ಸ್ಟ್ರೀಮ್, ಆಯಿತಾ?
ಸೊ ನಿಮಗೆ ಒಂದೇ ಮಾಡಲ್ ಕ್ವಶನ್ ಪೇಪರ್ ಅಂದರೆ ಮಾಡಲ್ ಕ್ವಶನ್ ಪೇಪರ್ ಒಂದು ಅಷ್ಟೇ ಅಲ್ಲಿ ನಾನು ಪ್ರಕಟಣೆ ಮಾಡಿದ್ದೇನೆ. ಇವಾಗ ಮುಂದಿನ ದಿನಗಳಲ್ಲಿ ಮಾಡಲ್ ಕ್ವಶನ್ ಪೇಪರ್ ಎರಡು ಮತ್ತು ಮಾಡಲ್ ಕ್ವಶನ್ ಪೇಪರ್ ಮೂರು ಒಮ್ಮೆಗಳೇ ಪ್ರಕಟಣೆ ಮಾಡೋಕ್ಕೆ ಆಗಲ್ಲ, ಯಾಕಂದರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅಂತ ಮಾಡಲ್ ಕ್ವಶನ್ ಪೇಪರ್ ಒಂದೇ ಇವಾಗ ಸೆಂಡ್ ಮಾಡಿದ್ದೇನೆ. ಇನ್ನು ಮಾಡಲ್ ಕ್ವಶನ್ ಪೇಪರ್ ಎರಡು ಮತ್ತು ಮಾಡಲ್ ಕ್ವಶನ್ ಪೇಪರ್ ಮೂರು ನಾನು ಮುಂದಿನ ದಿನಗಳಲ್ಲಿ ಇದೇ ಒಂದು ಟೆಲಿಗ್ರಾಮ್ನಲ್ಲಿ ಅಲ್ಲಿ ನಾನು ಪಿ ಡಿ ಎಫ್ಗಳು ಹಾಕ್ತೀನಿ, ಅಲ್ಲಿ ನೀವು ನೋಡ್ಕೊಳ್ಳಿ, ಆಯಿತಾ. ಚಾನಲ್ಗೆ ಯಾರು ಜಾಯ್ನ್ ಆಗಿಲ್ಲ ಅಂದರೆ ಚಾನಲ್ಗೆ ಜಾಯ್ನ್ ಆಗಿರಿ. ನಿಮಗೆ ಮುಂದಿನ ದಿನಗಳಲ್ಲಿ ಅಲ್ಲೇ ನಿಮಗೆ ಪಿ ಡಿ ಎಫ್ಸ್ಗಳು English medium, Kannada medium, both medium ವಿದ್ಯಾರ್ಥಿಗಳಿಗೆ ನೋಟ್ಸ್ಗಳು ಮತ್ತು ಅಲ್ಲಿ ವಿಡಿಯೋಗಳ ಲಿಂಕ್ ಅಲ್ಲಿ ನಾನು ಅಪ್ಡೇಟ್ಗಳು ಕೊಡ್ತಾ ಇರ್ತೇನೆ. ಮತ್ತು ಇನ್ಸ್ಟಾನಲ್ಲಿ ಯಾರು ಫಾಲೋ ಮಾಡಿಲ್ಲ ಅಂದರೆ ಇನ್ಸ್ಟಾನಲ್ಲಿ ಫಾಲೋ ಮಾಡ್ಕೊಳ್ಳಿ, ಯಾಕಂದರೆ ಅಲ್ಲಿ ನಾನು ರೀಲ್ಸ್ಗಳು ಹಾಕ್ತಾ ಇರ್ತೇನೆ, ಅಂದರೆ ಏನಾದರೂ ಅಪ್ಡೇಟ್ ಬಂದರೆ ಅಲ್ಲಿ ನಿಮಗೆ ಯೂಸ್ ಆಗುತ್ತೆ ಅಂತ. ಸೊ ಒಟ್ಟಾರೆ ಏನು ಸೋಷಿಯಲ್ ಮೀಡಿಯಾನಲ್ಲಿ ನನಗೆ ಕನೆಕ್ಟ್ ಆಗಿರಿ, ನಿಮಗೆ definitely two thousand twenty four sorry twenty two thousand twenty ಫೈವ್ನಲ್ಲಿ pass ಆಗ್ತೀರಾ ಮತ್ತು ಒಳ್ಳೆಯ ಫಲಿತಾಂಶ ಕೂಡ ಮಾಡ್ಕೋತೀರಾ. ಸೊ ನೈಂಟಿ ಫೈವ್ ಆರಾಮಾಗಿ ನೀವು ಫಲಿತಾಂಶ ಮಾಡ್ಕೋಬಹುದು, ಬಹಳಷ್ಟು ಈಸಿ ಇದೆ. ಇವಾಗ ಇನ್ನೊಂದೇನು, ಇಪ್ಪತ್ತು ಮಾರ್ಕ್ಸ್ ನಿಮಗೆ ಇಂಟರ್ನಲ್ ಕೊಡ್ತಾರೆ, ಆಯಿತಾ. ಇಪ್ಪತ್ತು ಮಾರ್ಕ್ಸ್ ಇಂಟರ್ನಲ್ ಏನು ಕೊಡ್ತಾರಲ್ಲ, ಯಾವ ಒಂದು ಆಧಾರ ಮೇಲೆ ಇರುತ್ತೆ ಅಂದರೆ ಅಸೈನ್ಮೆಂಟ್ ಆಗಿರ್ಬೋದು, ಮತ್ತು ಅದೇ ರೀತಿ ನಿಮ್ಮ ಕಾಲೇಜಿನಲ್ಲಿ ಮಿಡ್ ಟರ್ಮ್ ಪರೀಕ್ಷೆಗಳು, ಮತ್ತು ಅದೇ ರೀತಿ ಪ್ರಿಪೇಟರಿ ಎಕ್ಸಾಮ್, ಈ ಮೂರು ಆಧಾರ ಮೇಲೆ ಮತ್ತು ಅಟೆಂಡೆನ್ಸ್, ಆಯಿತಾ. ಈ ನಾಲ್ಕು ಆಧಾರ ಮೇಲೆ ನಿಮಗೆ ಇಪ್ಪತ್ತು ಮಾರ್ಕ್ಸ್ ಕೊಡ್ತಾರೆ. ನೀವು ಹೇಗೆ ಆಕ್ಟಿವಿಟೀಸ್ ಮಾಡ್ತೀರಾ ಕಾಲೇಜಿನಲ್ಲಿ, ಆ ಒಂದು ಆಕ್ಟಿವಿಟೀಸ್ ಮೇಲೆ ನಿಮಗೆ ಇಪ್ಪತ್ತು ಮಾರ್ಕ್ಸ್ ಇಂಟರ್ನಲ್ ಕೊಡ್ತಾರೆ. ಇವಾಗ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ ಮೇನ್ ಪರ್ಪಸ್ ಏನಂದರೆ ಈ ಮೂರು ಮಾಡಲ್ ಕ್ವಶನ್ ಪೇಪರ್ ಓದಬೇಕಾಗುತ್ತೆ. ಯಾರೆಲ್ಲ ಇವಾಗ ಯಾರೆಲ್ಲ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಎಕ್ಸಾಮ್ ಬರೀತಾ ಇದಾರಲ್ಲ, ಅದು ಒಂದನೇ ಆ್ಯನ್ಯುವಲ್ ಎಕ್ಸಾಮ್ ಆಗಿರ್ಬೋದು, ಎರಡನೇದಾಗಿರ್ಬೋದು, ಮೂರನೇದಾಗಿರ್ಬೋದು, ಆಯಿತಾ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಮಗೆ ಒಂದರಿಂದ ಮೂರು ಮಾಡಲ್ ಕ್ವಶನ್ ಪೇಪರ್ ಏನು ಪ್ರಕಟಣೆ ಮಾಡಿದಾರಲ್ಲ, ಅದು ಯೂಸ್ ಆಗಿ ಆಗುತ್ತೆ. ಯಾಕಂದರೆ ಅವರು ಪ್ರಕಟಣೆ ಮಾಡಿರುವಂತಹ ಮಾಡಲ್ ಕ್ವಶನ್ ಪೇಪರ್ನಲ್ಲಿ ಅಂದರೆ ಇವಾಗ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಏನು ಪ್ರಕಟಣೆ ಮಾಡಿದರು, ಒಂದು ಒಂದೇ ಪ್ರಕಟಣೆ ಮಾಡಿದರು ಅವಾಗ. ಇವಾಗ ನಿಮಗೆ ಮೂರು ಪ್ರಕಟಣೆ ಮಾಡಿದ್ದಾರೆ. ಅವಾಗ ಕೆಲವೊಂದು ವಿದ್ಯಾರ್ಥಿಗಳಿಗೆ ನಾನು ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಇರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಇದೇ ರೀತಿ ಹೇಳಿದ್ದೆ, ಟೂ ತೌಸಂಡ್ ಟ್ವೆಂಟಿ ಫೋರ್ದು ಒಂದು ಮಾಡಲ್ ಕ್ವಶನ್ ಪೇಪರ್ ಓದ್ರಿ, ಪ್ಲಸ್ ನಿಮ್ಮ ಕಾಲೇಜಿನಲ್ಲಿ ಪ್ರಿಪೇಟರಿ ಎಕ್ಸಾಮ್ ಅಂತ ನಡೆಸ್ತಾರೆ, ಪೂರ್ವ ಸಿದ್ಧತಾ ಪರೀಕ್ಷೆ. ಇವಾಗ ಇವಾಗ ಬಾಗಲಕೋಟೆ ಡಿಸ್ಟಿಕ್ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಯಾವುದೇ ಒಂದು ಡಿಸ್ಟಿಕ್ನಲ್ಲಿ ಎಕ್ಸಾಮ್ ನಡೆಸ್ತಾರಲ್ಲ ಪ್ರಿಪೇಟರಿದು, ಒಂದು ಮಿನಿಮಮ್ ಮೂರು ಡಿಸ್ಟಿಕ್ದು ಕಲೆಕ್ಟ್ ಮಾಡ್ಕೊಂಡು ಪ್ಲಸ್ ಇದ್ರ ಜೊತೆ ಒಂದು two thousand twenty four model question paper ಒಂದು ಓದ್ಕೊಂಡ್ಬಿಡ್ರಿ, ಆರಾಮಾಗಿ ನೀವು ನೈಂಟಿ ಫೈವ್ ಮಾಡ್ಕೋಬೋದು ಅಂತ ಹೇಳಿದೆ. ಸೊ ಎಲ್ಲ ವಿದ್ಯಾರ್ಥಿಗಳು ಅದೇ ರೀತಿ ಫಾಲೋ ಮಾಡಿದರು. ಏಯ್ಟಿ ಓಕೆ ಏಯ್ಟಿ ಆರಾಮಾಗಿ ಮಾರ್ಕ್ಸ್ ತೆಗೆದುಕೊಂಡಿದ್ದಾರೆ, ಸೆವೆಂಟಿ ಓಕೆ ಸಿಕ್ಸ್ಟಿ ಆರಾಮಾಗಿ, ಅಂದರೆ ಜಸ್ಟ್ ಪಾಸ್ ಆರಾಮಾಗಿದ್ದಾರೆ, ಏಯ್ಟಿ ಸೆವೆನ್ ಕೂಡ ಆಗಿದೆ, ಆಯಿತಾ. ಸೊ ನಿಮಗೆ ಪ್ರೂಫ್ ಬೇಕಂದರೆ ಇನ್ಸ್ಟಾನಲ್ಲಿ ಹೋಗಿ ನೀವು ನೋಡ್ಕೋಬಹುದು. ವಿದ್ಯಾರ್ಥಿಗಳ ಮಾರ್ಕ್ಶೀಟ್ ನಾನು ಅಲ್ಲಿ ಅಂದರೆ ಮಾರ್ಕ್ಶೀಟ್ ಅಂದರೆ ರಿಸಲ್ಟ್ ಬಂದ ತಕ್ಷಣ ಮಾರ್ಕ್ಶೀಟ್ ಬರುತ್ತಲ್ಲ, ಅಲ್ಲಿ ನಾನು ಅಪ್ಲೋಡ್ ಮಾಡಿದ್ದೇನೆ. ವಿದ್ಯಾರ್ಥಿಗಳು ನನಗೆ ಹೇಳಿದರು, ಸೊ ಫಲಿತಾಂಶ ಆಗಿದ್ದು ನನಗೆ ತಿಳಿಸಿದರು, ನಾನು ಇನ್ಸ್ಟಾನಲ್ಲಿ ಅದು ಪೋಸ್ಟ್ ಮಾ ಪೋಸ್ಟ್ ಮಾಡಿದ್ದೇನೆ, ಅವರ ಹೆಸರುಗಳು ಹಾಕಿ. ಸೊ ನೋಡ್ಕೊಂಡು ಬಿಡ್ರಿ ನೀವು, ಆದರೆ ಎಷ್ಟು ಮಾರ್ಕ್ಸ್ಗಳನ್ನು ಅವರು ತೆಗೆದುಕೊಂಡಿದ್ದಾರೆ ಅಂತ. ಸೊ ಇವಾಗ ಕೆಲವೊಂದು ವಿದ್ಯಾರ್ಥಿಗಳಿರ್ತಾರೆ, ಸರ್ ನಮಗೆ ಜಸ್ಟ್ ಪಾಸ್ ಆದರೆ ಸಾಕು ಅಂತ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ ಒಂದನೇ ಮಾಡಲ್ ಕ್ವಶನ್ ಪೇಪರ್, ಎರಡು ಮತ್ತು ಮೂರು ಮಾಡಲ್ ಕ್ವಶನ್ ಪೇಪರ್ ಓದ್ಕೊಂಡ್ಬಿಟ್ರೆ ಡೆಫಿನೆಟ್ಲಿ ಪಾಸ್ ಆಗುತ್ತೆ. ಇವಾಗ ಅದರೊಳಗಿಂದು ಎಮ್ ಸಿ ಕ್ಯೂ ಕ್ವಶನ್ ಅಂದರೆ M C Q question, filling in the blanks, match the following question, one word question, ಅಲ್ಲಿ ಇಪ್ಪತ್ತು ಮಾರ್ಕ್ಸ್ ಬರುತ್ತೆ. ಅಂದರೆ ಒಂದು ಅಂಕದ ಪ್ರಶ್ನೆಯಲ್ಲಿ ಇಪ್ಪತ್ತು ಮಾರ್ಕ್ಸ್ ಬರುತ್ತೆ ಮತ್ತು ಎರಡು ಅಂಕದ ಪ್ರಶ್ನೆ ಒಂದು ಅಂಕದ ಪ್ರಶ್ನೆ ಮತ್ತು ಎರಡು ಅಂಕದ ಪ್ರಶ್ನೆ, ಈ ಒಂದನೇ ಮಾಡಲ್ ಕ್ವಶನ್ ಪೇಪರ್, ಎರಡನೇ ಮಾಡಲ್ ಕ್ವಶನ್ ಪೇಪರ್, ಮೂರನೇ ಮಾಡಲ್ ಕ್ವಶನ್ ಪೇಪರ್ ಇಲಾಖೆಯವರು ಏನು ಬಿಟ್ಟಿದಾರಲ್ಲ, ರಿಲೀಸ್ ಮಾಡಿದಾರಲ್ಲ, ಆ ಮೂರು ಮಾಡಲ್ ಕ್ವಶನ್ ಪೇಪರ್ ಒಳಗಿಂದು ಅಂದರೆ ಒಂದು ಅಂಕದ ಪ್ರಶ್ನೆಗಳು ಮತ್ತು ಎರಡು ಅಂಕದ ಪ್ರಶ್ನೆಗಳು ಓದ್ಕೊಂಡು ಬಿಡ್ರಿ, ಬಹಳಷ್ಟು ಯೂಸ್ ಆಗುತ್ತೆ. ಇವಾಗ ಕೆಲವೊಂದು ಸಬ್ಜೆಕ್ಟ್ನಲ್ಲಿ ಫೈವ್ ಮಾರ್ಕ್ಸ್ ಇರುತ್ತೆ, ಲಾಂಗ್ ಕ್ವಶನ್ ಫೋರ್ ಮಾರ್ಕ್ಸ್ ಇರುತ್ತೆ, ಸಿಕ್ಸ್ ಮಾರ್ಕ್ಸ್ ಇರುತ್ತೆ, ಏಯ್ಟ್ ಮಾರ್ಕ್ಸ್ ಇರುತ್ತೆ, ಟೆನ್ ಮಾರ್ಕ್ಸ್ ಇರುತ್ತೆ. ಆಯಿತಾ? ನಾನು ಹೇಳ್ತೀನಿ ಯಾವ ಇದರೊಳಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೇಳಲಾಗೋದು ಟೂ ತೌಸಂಡ್ ಟ್ವೆಂಟಿ ಫೈನಲ್ಲಿ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ. ಇವಾಗ ನೋಡಿ ಸ್ನೇಹಿತರೆ, ನೀವು ಆರಾಮಾಗಿ ನೈಂಟಿ ಫೈವ್ ರಿಸಲ್ಟ್ ಮಾಡ್ಕೋಬಹುದು. ಹೇಗೆ? ಈ ಮೂರು ಮಾಡಲ್ ಕ್ವಶನ್ ಪೇಪರ್ ಓದ್ರಿ, ಆಯಿತಾ? ಇಲ್ಲಿ ನಿಮಗೆ ಇಂಟರ್ನಲ್ನಲ್ಲಿ ಯೂಸ್ ಆಗುತ್ತೆ ಮೂರು ಮಾಡಲ್ ಕ್ವಶನ್ ಪೇಪರ್, ನೆನಪಿನಲ್ಲಿ ಇಟ್ಕೊಳ್ಳಿ. ಯಾಕಂದರೆ ನಿಮ್ಮ ಕಾಲೇಜಿನಲ್ಲಿ ಪೂರ್ವ ಸಿದ್ಧತಾ ಪರೀಕ್ಷೆ ಅಂತ ನಡೆಸ್ತಾರೆ. ಯಾವಾಗ? ಇನ್ನು ಒಂದು ಟೂ ಮಂತ್ಸ್ ಬಿಟ್ಟು ನಡೆಸ್ತಾರೆ, ಆಯಿತಾ? ಇಲ್ಲಾಂದರೆ ಅಕ್ಟೋಬರ್ನಲ್ಲಿ, ಇಲ್ಲಾಂದರೆ ಸೆಪ್ಟೆಂಬರ್ನಲ್ಲಿ ಕೆಲವೊಂದು ವಿದ್ಯಾರ್ಥಿಗಳ ಮಿಡ್ ಟರ್ಮ್ ಇರುತ್ತೆ, ಅಕ್ಟೋಬರ್ನಲ್ಲಿ ಮಿಡ್ ಟರ್ಮ್ ಇರುತ್ತೆ. ಅಂದರೆ ಮಿಡ್ ಟರ್ಮ್ ಆದ ನಂತರ ನಿಮಗೆ ಹದಿನಾರು ದಿವಸ ಅಥವಾ ಹದಿನೈದು ದಿವಸ ನಿಮಗೆ ರಜೆ ಕೊಡ್ತಾರೆ, ಹಾಲಿಡೇಸ್ ಕೊಡ್ತಾರೆ. ಆ ಹಾಲಿಡೇಸ್ ಕೊಟ್ಟ ನಂತರ ನಿಮಗೆ ಯಾವಾಗ ಹಾಲಿಡೇಸ್ ಕೊಟ್ಟ ನಂತರ ನಿಮಗೆ ಪ್ರಿಪೇಟರಿ ಎಕ್ಸಾಮ್ ಅಂತ ನಡೆಸ್ತಾರೆ. ಯಾವಾಗ ಏಯ್ಟಿ ಮಾರ್ಕ್ಸ್ಗೆ ಇರುತ್ತೆ ಅದು. ಅಂದರೆ ಒಂದರಿಂದ ಎಷ್ಟು ಚಾಪ್ಟರ್ ಆಗಿದೆಯಲ್ಲ, ಓಕೆ, ಅಪ್ಲೈ ಮಾಡ್ಕೊಂಡು ನಿಮಗೆ ಒಂದು ಪ್ರಿಪೇಟರಿ ಎಕ್ಸಾಮ್ ನಡೆಸ್ತಾರೆ ಏಯ್ಟಿ ಮಾರ್ಕ್ಸ್ಗೆ. ಯಾವಾಗ ಆ ಏಯ್ಟಿ ಮಾರ್ಕ್ಸ್ಗೆ ನಿಮಗೆ ಈ ಮೂರು ಮಾಡಲ್ ಕ್ವಶನ್ ಪೇಪರ್ ಯೂಸ್ ಆಗುತ್ತೆ, ಓದ್ಕೊಂಡು ಬಿಡ್ರಿ. ಮತ್ತು ಇನ್ನೊಂದೇನು, ನಿಮ್ಮ ಕಾಲೇಜಿನಲ್ಲಿ ಪೂರ್ವ ಸಿದ್ಧತಾ ಪರೀಕ್ಷೆಗಳು ಮತ್ತು ಅದೇ ರೀತಿ ಮಿಡ್ ಟರ್ಮ್ಗೆ ಈ ಮೂರು ಮಾಡಲ್ ಕ್ವಶನ್ ಪೇಪರ್ ಯೂಸ್ ಆಗುತ್ತೆ. ಇವಾಗ ನಿಮ್ಮ ಕಾಲೇಜಿನಲ್ಲಿ ಇವಾಗ ಮಿಡ್ ಟರ್ಮ್ ಪರೀಕ್ಷೆಗಳು ಇರುತ್ತೆ, ಇವಾಗ ಮಧ್ಯವಾರ್ಷಿಕ ಪರೀಕ್ಷೆಗಳು ಆದಷ್ಟು ಬೇಗನೆ ಇರುತ್ತೆ ಅದು. ಈ ಮೂರು ಮಾಡಲ್ ಕ್ವಶನ್ ಪೇಪರ್ ಓದ್ಕೊಂಡ್ರು ಕೂಡ ಯೂಸ್ ಆಗುತ್ತೆ. ನಿಮ್ಮ ಟೀಚರ್ಸ್ ಅಥವಾ ಸರ್ಗಳಿಗೆ ಕೇಳಿ, ಯಾಕಂದರೆ ಮಿಡ್ ಟರ್ಮ್ನಲ್ಲಿ ಎಷ್ಟು ಚಾಪ್ಟರ್ಗಳು ಆಗಿದೆಯಲ್ಲ ಅಷ್ಟು ಚಾಪ್ಟರ್ಗಳನ್ನು ಅಪ್ಲಿಕೇಬಲ್ ಮಾಡ್ಕೊಂಡು ಕ್ವಶನ್ಸ್ಗಳು ಅಷ್ಟೇ ತೆಗಿತಾರೆ. ಇವಾಗ ಮಿಡ್ ಟರ್ಮ್ಗೆ ಒಂದರಿಂದ ಆಯಿತಾ ಒಂದರಿಂದ ಐದು ಚಾಪ್ಟರ್ ಅಥವಾ ಒಂದರಿಂದ ಒಂದರಿಂದ ಐದು ಆಗಿರ್ಬೋದು, ಒಂದರಿಂದ ಮೂರು ಆಗಿರ್ಬೋದು, ಒಂದರಿಂದ ನಾಲ್ಕು ಆಗಿರ್ಬೋದು, ಎಷ್ಟು ಚಾಪ್ಟರ್ಗಳಾಗಿರ್ತಲ್ಲ ಅಷ್ಟು ಚಾಪ್ಟರ್ ಒಳಗಿಂದ ಅಷ್ಟೇ ಅವರು ಕ್ವಶನ್ ತೆಗಿತಾರೆ ನಿಮ್ಮ ಕಾಲೇಜಿನಲ್ಲಿ, ಆಯಿತಾ? ಸೊ ಅವರು ನಿಮ್ಮ ಟೀಚರ್ಸ್ ಅಥವಾ ಸರ್ಗಳಿಗೆ ಕೇಳಿ ಎಷ್ಟು ಚಾಪ್ಟರ್ ಒಳಗಿಂದ ಕ್ವಶನ್ ತೆಗಿತಾರೆ ಅಂತ ಅದಷ್ಟು ಓದ್ಕೊಂಡ್ಬಿಡ್ರಿ. ಅಂದರೆ ಹಿಂದಿನ ಕ್ವಶನ್ಸ್ಗಳು ಓದ್ಕೊಂಡ್ಬಿಡ್ರಿ ಸಾಕು. ಇಲ್ಲಾಂದರೆ ಈ ಮೂರು ಮಾಡಲ್ ಕ್ವಶನ್ ಪೇಪರ್ ಓದ್ಕೊಂಡ್ರೆ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಈವನ್ ನಿಮ್ಮ ಪೂರ್ವ ಸಿದ್ಧತಾ ಪರೀಕ್ಷೆಗೆ ಮತ್ತು ಮಿಡ್ ಟರ್ಮ್ಗೆ ಮತ್ತು ಆ್ಯನ್ಯುವಲ್ ಎಕ್ಸಾಮ್ಗೂ ಕೂಡ ಹೆಲ್ಪ್ ಆಗುತ್ತೆ, ಆಯಿತಾ? ಸೊ ಬಹಳಷ್ಟು ಈಸಿ ಆಗಿದೆ ಸ್ನೇಹಿತರೆ, ಪಾಸ್ ಆಗೋದು ಬಹಳಷ್ಟು ಈಸಿ ಆಗಿದೆ. ಸೊ ನಾನು ನಿಮ್ಮ ಜೊತೆ ಇರ್ತೀನಿ, ಡೆಫಿನೆಟ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತೀನಿ. ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗೇ ಆಗ್ತೀರಾ. ಕರ್ನಾಟಕದಲ್ಲಿರುವಂಥ ಪ್ರತಿಯೊಬ್ಬರು ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗ್ತೀರಾ. ಏನು ಮಾಡಬೇಕಂದ್ರೆ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ನಾನು ವಿಡಿಯೋಗಳು ಅಪ್ಲೋಡ್ ಮಾಡ್ತೇನೆ. ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲೆಲ್ಲ ಇವಾಗ ಡಿಸೆಂಬರ್ನಲ್ಲಿ, ಅಕ್ಟೋಬರ್ನಲ್ಲಿ, ಇವಾಗ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಅಪ್ಲೋಡ್ ಮಾಡುತ್ತೇನೆ. ಅಕ್ಟೋಬರ್ ಇಲ್ಲಾಂದರೆ ಡಿಸೆಂಬರಿಂದ ನಾನು ಕ್ಲಾಸಸ್ಗಳು ಸ್ಟಾರ್ಟ್ ಮಾಡುತ್ತೇನೆ. ಲೈವ್ ಕ್ಲಾಸ್ಗಳು ಬರುವ ಮುಖಾಂತರ ಆಗಿರ್ಬೋದು, ನಾರ್ಮಲ್ ವಿಡಿಯೋ ಅಪ್ಲೋಡ್ ಮಾಡುವ ಮುಖಾಂತರ ಆಗಿರ್ಬೋದು, ನಿಮಗೆ ಅಪ್ಲೋಡ್ ಮಾಡುತ್ತೇನೆ ವಿಡಿಯೋಗಳು. ಆವಾಗ ನೀವು ಅದಷ್ಟೇ ಓದ್ಕೊಂಡು ಹೋಗ್ಬಿಡಿ, ಪಾಸ್ ಆಗೇ ಆಗ್ತೀರಾ ಮತ್ತು ಆರಾಮಾಗಿ ನೀವು ಏಯ್ಟಿ ಮಾರ್ಕ್ಸ್ ಆರಾಮಾಗಿ ಪಡೆದುಕೊಳ್ತೀರಾ, ಆಯಿತಾ? ಆರಾಮಾಗಿ ಪಡೆದುಕೊಳ್ತಾರೆ, ಬಹಳಷ್ಟು ಈಸಿ ಆಗಿದೆ. ಮತ್ತು ಟೆಲಿಗ್ರಾಮ್ನಲ್ಲಿ English medium, Kannada medium, both medium ವಿದ್ಯಾರ್ಥಿಗಳಿಗೆ ನೋಟ್ಸ್ಗಳಾಗಿರ್ಬೋದು, ಪಿ ಡಿ ಎಫ್ಸ್ಗಳು ಅಲ್ಲಿ ನಾನು ಸೆಂಡ್ ಮಾಡ್ತಾ ಇರ್ತೇನೆ. ಸೊ ಎಲ್ಲ ವಿದ್ಯಾರ್ಥಿಗಳು ಟೆಲಿಗ್ರಾಮ್ನಲ್ಲಿ ಜಾಯಿನ್ ಆಗ್ರಿ, ನಿಮಗೆ ಯೂಸ್ ಇದೆ. ಮತ್ತು ಈ ಓವರಾಲ್ ನಿಮಗೆ ಹೇಳೋದೇನೆಂದರೆ ಈ ಮೂರು ಮಾಡಲ್ ಕ್ವಶನ್ ಪೇಪರ್ ಓದ್ಕೊಂಡ್ಬಿಡ್ರಿ, ಬಹಳಷ್ಟು ಯೂಸ್ ಆಗುತ್ತೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಎಕ್ಸಾಮ್ನಲ್ಲಿ. ಮತ್ತು ಯಾರೆಲ್ಲ ಫೇಲ್ ಆಗಿದಾರಲ್ಲ ಅಂಥ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ನೀವು ಕೂಡ ಪಾಸ್ ಆಗ್ತೀರಾ, ಆಯಿತಾ? ಪ್ರೈವೇಟ್ ವಿದ್ಯಾರ್ಥಿಗಳು, ರಿಪೀಟರ್ಸ್ ವಿದ್ಯಾರ್ಥಿಗಳು ಇರ್ತಾರೆ.
ಏನು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಮಗೆ ಒಂದು ಸರ್ಕ್ಯುಲರ್ ಒಂದು ಪ್ರಕಟಣೆ ಮಾಡ್ತಾರೆ. ಏನಂತ, ಈ ಒಂದು ರಿಪೀಟರ್ ಮತ್ತು ಪ್ರೈವೇಟ್ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ನಡೆಸಬೇಕಾ ಅಥವಾ ಏನಾದರೂ ಸಿಸ್ಟಮ್ ಮಾಡಬೇಕಂತ ಅವರು ಹೇಳ್ತಾರೆ. ಮುಂದಿನ ದಿನಗಳಲ್ಲಿ ವೇಟ್ ಮಾಡಿ. ಇಲ್ಲಾಂದರೆ ನೀವು ಕಾಲೇಜಿನಲ್ಲಿ ಹೋಗಿ ಪದೇ ಪದೇ ಕೇಳ್ತಾ ಇರಿ, ಯಾವಾಗ ಮ್ಯಾಮ್ ನಾವು ಫೇಲ್ ಆಗಿದ್ವಿ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ, ಅಂದರೆ ಎನ್ ಸಿ ಅಂತ ತೆಗೆದುಕೊಂಡಿದ್ವಿ, ನಾವು ಇನ್ನೊಮ್ಮೆ ಬರಿಬೇಕಂತ ಅನ್ಕೊಂಡಿದ್ವಿ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಎಕ್ಸಾಮ್ನಲ್ಲಿ. ಸೊ ನಾವು ಏನು ಮಾಡಬೇಕು, ಫೀಸ್ ಕಟ್ಟಬೇಕಾ ಇಲ್ವಾ ಅಂತ ನೀವು ಪದೇ ಪದೇ ಹೋಗಿ ಕಾಲೇಜಿನಲ್ಲಿ ಕೇಳಬೇಕಾಗುತ್ತೆ. ನಾನು ನಿಮ್ಮ ಜೊತೆ ಇರ್ತೀನಿ, ಏನೂ ವರಿ ಮಾಡ್ಕೊಳಕ್ಕೆ ಹೋಗಬೇಡಿ. ಮುಂದಿನ ದಿನಗಳಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಇದೇ ರೀತಿ ನಾನು ಇದೇ ರೀತಿ ಕ್ಲಾಸ್ಗಳು ಮಾಡ್ತಾ ಇರ್ತೀನಿ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಯೂಸ್ ಇದೆ. ಈ ಮೂರು ಮಾಡಲ್ ಕ್ವಶನ್ ಪೇಪರ್ ಒಳಗಿಂದು ಎಮ್ ಸಿ ಕ್ಯೂ ಕ್ವಶನ್ ಮತ್ತು two marks very very important ಆಗಿರುತ್ತೆ, ಓದ್ಕೊಂಡ್ಬಿಡ್ರಿ. ನಿಮಗೆ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ನಿಮ್ಮ ಕಾಲೇಜಿನಲ್ಲಿ ಪೂರ್ವ ಸಿದ್ಧತಾ ಪರೀಕ್ಷೆ ನಡೆಸ್ತಾರೆ, ಅವಾಗ ನಿಮಗೆ ಯೂಸ್ ಆಗುತ್ತೆ, ಆಯಿತಾ? ಜಸ್ಟ್ ಪಾಸ್ ಕೂಡ ಆಗ್ಬೋದು ನಿಮ್ಮ ಕಾಲೇಜಿನಲ್ಲಿ, ಏನೂ ವರಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಇನ್ನೊಂದೇನು, ಕೆಲವೊಂದು ವಿದ್ಯಾರ್ಥಿಗಳು ಹೆದರ್ತಾರೆ, ಏನಂತ, ಮಿಡ್ ಟರ್ಮ್ನಲ್ಲಿ ಆಗಿರ್ಬೋದು ಮತ್ತು ಈ ಒಂದು ಪ್ರಿಪೇಟರಿ ಎಕ್ಸಾಮ್ ನಡೆಸ್ತಾರಲ್ಲ, ಅದರೊಳಗೆ ನಾನು ಫೇಲ್ ಆದರೆ ನನಗೆ ವಾರ್ಷಿಕ ಪರೀಕ್ಷೆ ಬರೆಯೋಕ್ಕೆ ಅವಕಾಶ ಕೊಡ್ತಾರಾ ಅಥವಾ ಇಲ್ವಾ ಅಂತ. ಏನು ವರಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ನಿಮಗೆ ಅವಕಾಶ ಅಂತೂ ಕೊಟ್ಟೆ ಕೊಡ್ತಾರೆ ಫೈನಲ್ ಎಕ್ಸಾಮ್, ಆಯಿತಾ? ನೀವು ಏನೂ ವರಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಓನ್ಲಿ ಫೋಕಸ್ ಏನಿರಬೇಕು, ಈ ಒಂದು ಮಧ್ಯ ವಾರ್ಷಿಕ ಪರೀಕ್ಷೆಯಲ್ಲಿ ಮತ್ತು ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಒಳ್ಳೆಯ ಮಾರ್ಕ್ಸ್ಗಳನ್ನು ನಾನು ಪಡೆದುಕೊಳ್ಳಬೇಕು, ಜಸ್ಟ್ ಪಾಸ್ ಆಗಬೇಕು, ಆಯಿತಾ? ಜಸ್ಟ್ ಪಾಸ್ ಆದರೂ ಕೂಡ ಸಾಕು. ಸೊ ಆ ರೀತಿಯಲ್ಲಿ ಓದ್ರಿ, ಓದೋಕ್ಕೆ ಟ್ರೈ ಮಾಡಿ. ಯಾಕೆಂದರೆ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ನಿಮಗೆ ಯೂಸ್ ಆಗುತ್ತೆ. ಯಾಕೆಂದರೆ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಯಾರೂ ಕೂಡ ಹೇಳ್ಕೊಡೋದಿಲ್ಲ, ಎಕ್ಸಾಮ್ ಸೆಂಟರ್ನ ಆ್ಯನ್ಯುವಲ್ ಎಕ್ಸಾಮ್ ಇರುತ್ತೆ. ಸೊ ಹೇಳೋದೇನೆಂದರೆ ಮೂರು ಮಾಡಲ್ ಕ್ವಶನ್ ಪೇಪರ್ ಓದ್ಕೊಂಡ್ಬಿಟ್ರೆ ನಿಮಗೆ ಯೂಸ್ ಆಗುತ್ತೆ. ಸೊ ಇವಾಗದಿಂದಲೇ ನೀವು ಸ್ಟಡಿಗೆ ಕನೆಕ್ಟ್ ಆಗಿರಿ, ಆಯಿತಾ? ನಿಮಗೆ ಮುಂದಿನ ದಿನಗಳಲ್ಲಿ ತಾನಾಗಿ ಅದು ಮೈಂಡ್ನಲ್ಲಿ ಬರುತ್ತೆ, ಆರಾಮಾಗಿ ನೀವು ಪಾಸ್ ಆಗಬಹುದು. ಸೊ ಇದೇ ರೀತಿ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಎಲ್ಲ ವಿದ್ಯಾರ್ಥಿಗಳು ಮಾಡಿದರು, ನೀವು ಕೂಡ ಅದೇ ರೀತಿ ಮಾಡಿ, ನೀವು ಕೂಡ ಪಾಸ್ ಆಗ್ತೀರಾ, ಒಳ್ಳೆಯ ಫಲಿತಾಂಶ ಕೂಡ ಮಾಡ್ಕೋತೀರಾ. ಮತ್ತೆ ಏನಾದರೂ ಅದೇ ರೀತಿ ಅಪ್ಡೇಟ್ಗಳು ಬರ್ತಾ ಇತ್ತಂದರೆ ನಾನು ಅಪ್ಡೇಟ್ಗಳು ಕೊಡ್ತಾ ಇರ್ತೀನಿ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Thanks so much.